ನಮಸ್ಕಾರ, ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ನಿಮ್ಮ ನಂದಿನಿ ಮಲ್ನಾಡ್. ನನ್ನ ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನನ್ನ ಇವತ್ತಿನ ವಿಷಯ ಏನಂದರೆ, ನಾವೊಂದು ದಾಸವಾಳ ಗಿಡ ಹಾಕಿದ್ವಿ. ಅದರಲ್ಲಿ ವಿಶೇಷವಾಗಿ ಅಂದರೆ ಒಂದು ಐವತ್ತು ಮೊಗ್ಗು ಬಿಟ್ಬಿಟ್ಟಿದೆ. ಇಷ್ಟು ಚಿಕ್ಕ ಗಿಡ ನೋಡಿ, ಇದರಲ್ಲೇ ಒಂದು ಐವತ್ತು ಮೊಗ್ಗಿದೆ. ಡೈಲಿ ನನಗೆ ಎರಡೆರಡು ಹೂ ಸಿಗ್ತಾ ಇರುತ್ತೆ, ಎರಡು ಮೂರು ಈ ರೀತಿ ಸಿಗ್ತಾ ಇರುತ್ತೆ. ದಾಸವಾಳದಲ್ಲಿ ತುಂಬ ಉಪಯೋಗ ಇದೆ. ಹೇರ್ಗಂತೂ ತುಂಬ ಚೆನ್ನಾಗಾಗುತ್ತೆ ಇದ್ರದ್ದು ಎಲೆಗಳು ಹಚ್ಕೊಂಡ್ರೆ. ಮತ್ತು ಪೂಜೆಗೆ ಹೂ ಸಿಗ್ತಾ ಇರುತ್ತೆ. ಹಾಗಾಗಿ ಎಲ್ಲರೂ ದಾಸವಾಳ ಗಿಡನ ಬೆಳೆಸಿ, ನಿಮಗೂ ಉಪಯೋಗ ಆಗುತ್ತೆ. ಹಳ್ಳಿ ಸೈಡಲ್ಲಿ ಎಲ್ಲಿ ಬೇಕಾದ್ರೂ ಹಾಕೋಬೋದು. ಸಿಟಿ ಸೈಡು ಪಾಟ್ಗಳಲ್ಲಿ ಬೆಳೆಸ್ಕೊಂಡ್ರೆ ಹೂ ಸಿಗುತ್ತೆ ನಿಮಗೆ. ನಾನು ಒಂದು ಹತ್ತು ಗಿಡ ಹಾಕಿದ್ದೆ, ಅದರಲ್ಲಿ ಜಸ್ಟ್ ಒಂದು ನಾಲ್ಕು ಗಿಡ ಮಾತ್ರ ಬಂದಿದೆ. ಇದು ತುಂಬ ಚೆನ್ನಾಗಿ ಬಂದಿದೆ. ನಮ್ಮದು ಮಲೆನಾಡಾಗಿರೋದ್ರಿಂದ ಗಿಡಗಳು ಮಳೆ ಜಾಸ್ತಿ ಇರೋದ್ರಿಂದ ಗಿಡಗಳೆಲ್ಲ ಕೊಳ್ತು ಹೋಗುತ್ತೆ, ಕೆಲವೊಂದು ಗಿಡಗಳು ಮಾತ್ರ ಬರುತ್ತೆ. ನನ್ನ ವಿಡಿಯೋದಲ್ಲಿ ನಾನು ಆಗಾಗ ಹೂವಿನ ಗಿಡದ ಬಗ್ಗೆ ಹಾಕ್ತಾ ಇರ್ತೀನಿ. ನಾನು ಪಾಟಲ್ಲಿ ಸ್ವಲ್ಪ ಹೂವಿನ ಗಿಡ ಬೆಳ್ಕೊಂಡಿದ್ದೀನಿ, ಮತ್ತು ಅಷ್ಟೇನು ಹೆಚ್ಚಿಲ್ಲ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಏನಾದರೂ ವೀಡಿಯೋ ಮಾಡುವಾಗ ವ್ಯತ್ಯಾಸ ಇದ್ದು, ವಾಯ್ಸ್ ಕೊಡುವಾಗ ವ್ಯತ್ಯಾಸ ಇದ್ದರೆ ದಯವಿಟ್ಟು ಕ್ಷಮಿಸಿ. ನಾನು ಹೊಸದಾಗಿ ಮಾಡೋದ್ರಿಂದ ನನಗೆ ಅಷ್ಟೊಂದಾಗಿ ತಿಳಿದಿಲ್ಲ, ತಿಳಿದ ಮಟ್ಟಿಗೆ ಮಾಡ್ತಾ ಇದ್ದೀನಿ. ನನಗೆ ಸಪೋರ್ಟ್ ಮಾಡಿ, ಬೆಲ್ಲೈಕನ್ನ ಒತ್ತಿ. ಬಾಯ್.